ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ಬನಶಂಕರಿ ಜಾತ್ರೆಯಲ್ಲಿ ಉಮಾಶ್ರೀ ಅಭಿನಯದ ಶ್ರಮಿಷ್ಠೆ ನಾಟಕವನ್ನು ವೀಕ್ಷಿಸಿದ ತಿಮ್ಮಾಪುರ್. ಬಾಗಲಕೋಟೆ ಜಿಲ್ಲೆಯ ಬದಾಮಿಯಲ್ಲಿ ನಡೆದಂಥ ಅಬಕಾರಿ ಸಚಿವರು ಹಾಗೂ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ RB Timmapur ಅವರು ಇಂದು ಬದಾಮಿಯಲ್ಲಿ ನಡೆದ ಪ್ರಸಿದ್ಧ ನಟಿ ಡಾಕ್ಟರ್ ಉಮಾಶ್ರೀ ಅಭಿನಯಿಸಿದ ಶ್ರಮಿಷ್ಠೆ ನಾಟಕವನ್ನು ವೀಕ್ಷಿಸಿದರು. ಬದಾಮಿ ಬನಶಂಕರಿ ಜಾತ್ರೆಯಲ್ಲಿ ಆಯೋಜಿಸಲಾಗಿದ್ದ ಈ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಉಮಾಶ್ರೀ ಅವರು ನಟನೆ ಸಚಿವರು ಆಸಕ್ತಿಯಿಂದ ವೀಕ್ಷಿಸಿದ. ನಾಟಕದ ನಂತರ ಮಾತನಾಡಿದ ತಿಮ್ಮಾಪುರ ಅವರು, ಶ್ರಮಿಷ್ಠೆ ನಾಟಕವು ಸಮಾಜದಲ್ಲಿ ಮಹಿಳೆಯರು ಸಂಘರ್ಷ, ಶ್ರಮ, ಸಾಧನೆ ಹಾಗೂ ಸಶಕ್ತಿ ಸಂದೇಶವನ್ನು ಶಕ್ತಿಯುತವಾಗಿ ತಲುಪಿಸಿದೆ ಎಂದು ಪ್ರಶಂಸಿಸಿದರು. ಕಲೆಯ ಮೂಲಕ ಸಾಮಾಜಿಕ ಸಂದೇಶಗಳನ್ನು ಜನರಿಗೆ ತಲುಪಿಸುವ ಇಂತಹ ಪ್ರಯತ್ನಗಳು ಇಂದಿನ ಯುವ ಪೀಳಿಗೆಗೆ ಪ್ರೇರಣೆಯಾಗುತ್ತದೆ ಎಂದು ಹೇಳಿದರು. ರಾಜ್ಯ ಸರ್ಕಾರದ ಕಲೆ, ಸಾಂಸ್ಕೃತಿಕ ಹಾಗೂ ಸಾಹಿತ್ಯವನ್ನು ಉತ್ತೇಜಿಸುವ ದಿಶೆಯಲ್ಲಿ ಸದಾ ಬದ್ಧವಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಹಟ್ಟಿ ಚಿನ್ನದ ಗಣಿ ಅಧ್ಯಕ್ಷರು ಹಾಗೂ ಬೀಳಗಿ ಶಾಸಕರು GT Patil, Badami ಶಾಸಕರು ಭೀಮಸೇನ್ ಚಿಮ್ಮನಕಟ್ಟಿ, ಬಾಗಲಕೋಟೆ ಜಿಲ್ಲಾಧಿಕಾರಿ ಸಂಗಪ್ಪ, ಜಿಲ್ಲಾ ವರಿಷ್ಠ ಸಿದ್ಧಾರ್ಥ್ ಗೋಯಲ್, ಆಪ್ತರು ಅಶೋಕ್ ತೇಲಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶಶಿಧರ್, ಜಿಲ್ಲಾ ಅಪರ ಪೊಲೀಸ್ ವರಿಷ್ಠರು ಪ್ರಸನ್ನ ದೇಸಾಯಿ ಸೇರಿದಂತೆ ಜಿಲ್ಲಾ ಆಡಳಿತ ಹಲವು ಅಧಿಕಾರಿಗಳು, ಕಲಾವಿದರು, ಸಾಂಸ್ಕೃತಿಕ ನಾಟಕಗಳನ್ನು ಹಾಗೂ ಗಣ್ಯ ವ್ಯಕ್ತಿಗಳು ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಶಿರೋಡ್, ರಬಕವಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.